ಬೆಟ್ಟದಪುರದಲ್ಲಿ ಶ್ರೀ ಕೋದಂಡರಾಮಸ್ವಾಮಿ ಪುನರ್ ಪ್ರತಿಷ್ಠಾಪನೆ ಮತ್ತು ಕುಂಭಾಭಿಷೇಕ ಮಹೋತ್ಸವ ವಿಜೃಂಭಣೆಯಿಂದ ನಡೆಯಿತು. ಪೂಜಾ ವಿಧಿಗಳು, ಹೋಮಗಳು, ಮಹಾಮಂಗಳಾರತಿ ಹಾಗೂ ಸಂಜೆ ಸಂಗೀತ ಕಾರ್ಯಕ್ರಮ ನಡೆಯಿತು. ಭಕ್ತರು ಧ್ಯಾನದಲ್ಲಿ ತಲ್ಲೀನರಾದರು.
ಜಯ ಜಯ ದುರ್ಗತಿ ನಾಶಿನಿ ಕಾಮಿನಿ ಸರ್ವಫಲ ಪ್ರದ ಶಾಸ್ತ್ರ ರಥಗಜ ತುರಗ ಪದಾತಿ ಸಮಾವೃತ ಪರಿಜನ ಮಂಡಿತ ಲೋಕನುತೆ ಹರಿಹರ ಬ್ರಹ್ಮ ಸುಪೂಜಿತ ಸೇವಿತ ತಾಪ ನಿವಾರಿಣಿ ಪಾದಯುತೆ ಜಯ ಜಯ ಹೇ ಮಧುಸೂದನ ಗಜಲಕ್ಷ್ಮಿ ರೂಪೇಣ ಪಾಲಯ ಮಾಂ, ಗಜಲಕ್ಷ್ಮಿ ರೂಪೇಣ ಪಾಲಯ.
ವೇದಪಾರಾಯಣ, ಹೋಮ ಹವನಗಳು, ಮಹಾಪೂರ್ಣಾಹುತಿ, ಪ್ರಧಾನ ಕುಂಭಶಕ್ತಿ, ಮೂಲಬಿಂಬಕ್ಕೆ ಪ್ರತಿಷ್ಠೆ, ಶ್ರೀಗಳ ಅಮೃತಹಸ್ತದಿಂದ ಮಹಾಕುಂಭಾಭಿಷೇಕ, ಅಲಂಕಾರ, ಮಹಾನೈವೇದ್ಯ, ಅಷ್ಟಾವಧಾನ ಸೇವೆ, ಮಹಾಮಂಗಳಾರತಿ ಮುಂತಾದ ವೈದಿಕ ಕಾರ್ಯಗಳು ನೆರವೇರಿದವು.
ದಾನಾನಾಮಪಿ ಸರ್ವದಾ
ಪುತ್ರಮಿತ್ರಗಳತ್ರಾಣಾಂ ದಾಸೀ ದಾಸಗೋಪಿ
ವೇದಶಾಸ್ತ್ರಾಗಮಾದೀನಾಂ ವ್ರತಾನಾಮಿಷ್ಟ ಸಂಪದಾ
ಮನೋರಥಾನಾಂ ಸರ್ವೇಷಾಂ ಹಿತಾನಾಂ ಸಂತು ಸರ್ವದಾ.
ಆಯುಷ್ಯಾರೋಗ್ಯ ಮೇಧಾನಾಂ ಧನಧಾನ್ಯಾದಿ ಸಂಪದಾ
ಪುಣ್ಯಾನಾಮಣಿಮಾದೀನಾಂ ಗುಣಾನಾಂ ಶ್ರೇಯಸಾಮಪಿ
ಪ್ರಾಪ್ತೋ ಜನಪದಸ್ಯಾಪಿ ಯಜಮಾನಸ್ಯ ಮಂತ್ರಿಣಾ
ವೈಷ್ಣವಾನಾಂ ವಿಶೇಷೇಣ ಪರತ್ರೈತಮಿಚ್ಯತ.
ಪಂಚಕಾಲ ವಿಶುದ್ಧಾನಾಂ ಸತ್ಸಪ್ತಾನಾಂ ಶುಭ.
ಬೆಳಗೂರಿನ ಶ್ರೀ ಮಾರುತಿ ಪೀಠದ ಶ್ರೀ ಶ್ರೀ ವಿಜಯ ಮಾರುತಿ ಶರ್ಮಾ ಗುರುಗಳ ಆಶೀರ್ವಚನ ಸಿಕ್ಕಿತು. ಭಕ್ತರಿಗೆ ಪ್ರಸಾದ ವಿನಿಯೋಗ ಮಾಡಲಾಯಿತು. ಮಹೋತ್ಸವದ ಭಾಗವಾಗಿ ದೇವಸ್ಥಾನ ಹಾಗೂ ಬೀದಿಗಳಲ್ಲಿ ವಿದ್ಯುತ್ ದೀಪಾಲಂಕಾರ ಕಂಗೊಳಿಸಿಕೊಂಡಿತು.
ಅಂತ ಹೇಳಿ ಶ್ರೀ ಕೋದಂಡರಾಮ ಸೇವಾ ಸಮಿತಿ ಅಧ್ಯಕ್ಷರಾಗಿ ನನ್ನನ್ನು ಮಾಡಿದ್ದಾರೆ. ಹಾಗೆಯೇ ಈ ದಿನ ಸಾವಿರ ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಉಮಾಶಂಕರ್ ಅವರ ನೇತೃತ್ವದಲ್ಲಿ ಇದನ್ನು ಮತ್ತೆ ಜೀರ್ಣೋದ್ಧಾರ ಮಾಡಬೇಕು ಅಂತ ಹೇಳಿ ತೀರ್ಮಾನ ಮಾಡಿದ್ವಿ. ಅವತ್ತಿಂದ ಇವತ್ತಿನವರೆಗೆ ಎಲ್ಲ ಭಕ್ತ ಮಹಾಶಯಗಳಿಂದ ಸಂಪೂರ್ಣ ಜೀರ್ಣೋದ್ಧಾರ ನಡೆದಿದ್ದು, ಇದನ್ನ ಈಗ ನಮ್ಮ ಭಕ್ತರಿಗೆ ಸಮರ್ಪಿಸಲಾಗುತ್ತದೆ. ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ನೀವು ಮಾತಾಡಿ.
ಈ ಕಡೆ ಬನ್ನಿ, ಈ ಕಡೆ.
ಉದಯವು ನಗರದಿ ಎನ್ನುವ ನಿನ್ನಯ ಸ್ವಪ್ನವು ನಯನದಿ ಏನಾದುದೆಲ ಭಗ್ನ ಮನೋರಥ ರಾಮ ಹೊರಟನು ಅದುತ ಸದು ಇಂದು ಅಕಲ್ಪಿತ ರಾಮ ಹೊರಟನು ಅದುತ ಸತ್ಪಥ. ರಾಮ.